Hello friends, welcome to K two M English. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಕನ್ನಡದ ಒಂದನೇ ತರಗತಿಯ ಪುಸ್ತಕವಾದ ಸವಿ ಕನ್ನಡ, ಇದರಲ್ಲಿನ ಅಕ್ಷರಾಭ್ಯಾಸ ಒಂಬತ್ತು ನೋಡಿ ಇಲ್ಲಿ ಅಕ್ಷರಾಭ್ಯಾಸ ಒಂಬತ್ತು, ಇದರ ಬಗ್ಗೆ ವಿವರವಾಗಿ ನಾವು ತಿಳಿದುಕೊಳ್ಳೋಣ. ಈ ಅಭ್ಯಾಸದಲ್ಲಿ ಅಂದರೆ ಅಕ್ಷರಾಭ್ಯಾಸ ಒಂಬತ್ತರಲ್ಲಿ ಬರುವಂತಹ ಅಕ್ಷರಗಳು ಯಾವುವು ಅಂತ ಫಸ್ಟಿಗೆ ನೋಡ್ಬಿಡೋಣ. ಇದರಲ್ಲಿ ಬರುವಂತಹ ಅಕ್ಷರಗಳು ಘ, ಠ, ಫ, ಝ ಮತ್ತು ಖ. ಓಕೆ, ಘ, ಠ, ಫ, ಝ ಮತ್ತು ಖ. ಓಕೆ, ಇದರಲ್ಲಿ ಮೊದಲನೆಯ ಅಭ್ಯಾಸ ಅವನ್ನು ನೋಡೋಣ. ಚಿತ್ರ ತೋರಿಸಿ ಪದ ಹೇಳಿಸಿ ಅಂತ ಇದೆ. ಓಕೆ, ಚಿತ್ರ. ಓಕೆ, ಈ ಚಿತ್ರನ ನೋಡಿ, ಇದೇನಿದು? ಘ ಘಟ. ಓಕೆ, ಘ ಘಟ. ಠ ಜಠರ. ಓಕೆ, ಇದು inner parts of our body. Okay, ನಮ್ಮ ದೇಹದ ಒಳಗೆ ಇರುವಂತಹ ಒಂದು ಅಂಗ ಜಠರ. ಓಕೆ, ಫ ಫ ಫಲ. ಫಲ ಅಂದರೆ ಫ್ರೂಟ್ಸ್. ಓಕೆ, ಝ ಝಣ ಝಣ. ಝಣ ಝಣ ಇದು ನಾಣ್ಯಗಳು ಇದೆ. ನಾಣ್ಯಗಳು ಕೆಳಗಡೆ ಬಿದ್ದಾಗ ಯಾವ ರೀತಿ ಸದ್ದನ್ನು ಮಾಡುತ್ತೆ ಅಂತ ಅದರ ಶಬ್ದವನ್ನು ಇಲ್ಲಿ ನಾವು ಝಣ ಝಣ ಅಂತ ಹೇಳ್ತೀವಿ. ಓಕೆ, ಖ ಖ ಖಗ. ಖಗ ಅಂದರೆ ಇದು ಒಂದು ಒಂದು ಬಗೆಯ ಪಕ್ಷಿ. ಓಕೆ, ಇವಾಗ ಈ ಅಕ್ಷರಗಳನ್ನು ನಾವು ಯಾವ ರೀತಿ ಬರೆಯೋದು ಅಂತ ನೋಡೋಣ. ಓಕೆ, ಕೊಟ್ಟಿರುವ ಅಕ್ಷರಗಳನ್ನು ಗುಂಡಾಗಿ ಬರೆಯಿರಿ ಅಂತ ಇದೆ. ಓಕೆ, ಘ ಘ ಘಟ. ಘ ಘಟ. ಘಟ ಅಂದರೆ ಮಣ್ಣಿನಿಂದ ಮಾಡಿದಂತಹ ಒಂದು ಕೊಡ. ಓಕೆ, ಅದನ್ನು ಘಟ ಅಂತ ಕರೀತಾರೆ. ಮಣ್ಣಿನಿಂದ ಮಾಡಿದಂತಹ ಒಂದು ಮಡಿಕೆಯನ್ನು ನಾವು ಘಟ ಅಂತ ಕರಿತೀವಿ. ಓಕೆ, ಘ ಘಂಟೆ. ಓಕೆ, ಘಂಟೆ ಕೂಡ ಬರುತ್ತೆ. ಘ ಘಂಟೆ. ಓಕೆ, ಘ ಘಟ. ಘ ಘಂಟೆ. ಓಕೆ, ಘ ಘಂಟೆ. ಠ ಠ ಜಠರ. ಓಕೆ, ಠ ಜಠರ. ಠ ಜಠರ.
ಠ ಠ ಜಠರ, ಠ ಜಠರ, ಠ ಠಸ್ಸೆ. ಓಕೆ, ಈಗ ಫ, ಫದಿಂದ ಫಲ, ಫದಿಂದ ಫಲಕ, ಫ ಫಲ, ಫಲ ಅಂದರೆ ಫ್ರೂಟ್ಸ್. ಓಕೆ, ಫ್ರೂಟ್ಸ್ಗೆ ಕನ್ನಡದಲ್ಲಿ ಫಲ ಅಂತ ಕರಿತೀವಿ. ಓಕೆ, ಫ ಫ ಫ ಫ. ಓಕೆ, ಝ, ಝದಿಂದ ಝಣ ಝಣ. ಓಕೆ, ಝ ಝಣ ಝಣ, ಝ ಝಣ ಝಣ. ಝದಿಂದ ಝರಿ. ಓಕೆ, ಝದಿಂದ ಝರಿ. ಝರಿ ಅಂದರೆ ಜೋಗ್ ಫಾಲ್ಸ್ ನೋಡಿದ್ದೀರಲ್ಲ ಎಲ್ಲರೂ. ಸೊ ಮೇಲೆ ಮೇಲಿಂದ ನೀರು ಬೀಳುತ್ತಲ್ಲ, ಅದಕ್ಕೆ ನಾವು ಝರಿ ಅಂತ ಕರಿತೀವಿ, ಝರಿ. ಓಕೆ, ನೆಕ್ಸ್ಟ್ ಇವಾಗ ಖ, ಖದಿಂದ ಖಡ್ಗ, ಖದಿಂದ ಖಗ. ಖಗ ಅಂದರೆ ಅದು ಒಂದು ಬಗೆಯ ಪಕ್ಷಿ. ಖದಿಂದ ಖಡ್ಗ, ಖದಿಂದ ಖಜಾನೆ. ಓಕೆ, ಖದಿಂದ ಖಜಾನೆ. ಓಕೆ, ನೆಕ್ಸ್ಟ್ ಇವಾಗ ಅಕ್ಷರಗಳನ್ನು ಗುಂಡಾಗಿ ನಕಲು ಮಾಡಿಸಿ ಅಂತ ಇದೆ. ಓಕೆ, ಘ ಘ ಘ ಘ ಠ. ಈ ರೀತಿ ಹೇಳ್ತಾ ಬರೆದರೆ ನಮಗೆ ನೆನಪಿರುತ್ತೆ. ಓಕೆ, ಠ ಫ ಫ ಫ ಝ ಝ ಝ ಖ ಖ ಖ. ಓಕೆ, ಇವಾಗ ಅಭ್ಯಾಸಗಳನ್ನು ನೋಡೋಣ. ಅ ಅಭ್ಯಾಸ, ಈ ಪದಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಲು ಹೇಳಿ ಅಂತ ಇದೆ. ಓಕೆ, ಜ ಠ ರ ಜಠರ, ಮಠ, ಹ ಠ ಹಠ, ಪಠಣ, ಠಣ ಠಣ, ಘಟ, ಘನ, ಘಟಕ, ಓಘ, ಫಲ, ಫಳಫಳ, ಕಫ, ಸಫಲ, ಝಳ, ಖಗ, ಖರ, ಖಳ, ನಖ, ಸಖ. ಓಕೆ, ಅಭ್ಯಾಸ ಆ ಅಡಿಗೆರೆ ಎಳೆದಿರುವ ಅಕ್ಷರಗಳನ್ನು ಗಮನಿಸಲು ಮತ್ತು ಸ್ಪಷ್ಟವಾಗಿ ಉಚ್ಚರಿಸಲು ಹೇಳಿ. ಇದು ಠ, ಘ, ಫ, ಝ, ಖ. ಠ, ಘ, ಫ ಮತ್ತು ಖ. ಓಕೆ, ಇಲ್ಲಿ ಅಂಡರ್ಲೈನ್ ಮಾಡಿದಾರಲ್ಲ, ಈ ಥರ ಗೆರೆ ಎಳೆದಿದ್ದಾರಲ್ಲ, ಆ ಅಕ್ಷರಗಳನ್ನು ನಾವು ಗಮನಿಸಿ ಸ್ಪಷ್ಟವಾಗಿ ಉಚ್ಚಾರವನ್ನು ಮಾಡಲು ಹೇಳಿದ್ದಾರೆ. ಓಕೆ, ಇವಾಗ ಶಬ್ದಗಳು. ಓಕೆ, ನೀಡಿರುವ ಪದಗಳನ್ನು ಗುರುತಿಸಿ ಬರೆಯಿಸಿ ಅಂತ ಇದೆ. ಓಕೆ, ಪಠಣ. ಓಕೆ, ಪ ಠ ಣ ಪಠಣ. ಜ ಠ ರ ಜಠರ. ಠಣ ಠಣ. ಅಘ. ಓಕೆ, ಘಟಕ. ಘ ಟ ಕ. ಫಲ, ಸಫಲ, ಫಲಕ. ಓಕೆ, ನೆಕ್ಸ್ಟ್ ಇವಾಗ ಝಳ. ಝಳ ಅಂದರೆ ಬಿಸಿಲು, ಬಿಸಿ ತಾಗುವುದು. ಓಕೆ, ನಾವು ಬೇಸಿಗೆಗಾಲದಲ್ಲಿ ಹೇಳ್ತೀವಲ್ಲ ಎಷ್ಟೊಂದು ಝಳ ಇದೆ ಅಂತ, ಅದಕ್ಕೆ ಝಳ. ಝಳ ಅಂದರೆ ಬಿಸಿ.
ಝಣ ಝಣ. ನಖ ನಖ ಅಂದರೆ ನೇಲ್ಸ್. ಸಖ ಸಖ ಅಂದರೆ ಸ್ನೇಹಿತ. ಓಕೆ, ನೋಡಿ ಇಲ್ಲಿ ನಾನು ಎರಡೆರಡು ಲೈನ್ ಇಲ್ಲಿ ಬರೆದಿಲ್ಲ, ಯಾಕಂದರೆ ವಿಡಿಯೋ ತುಂಬ ಲೆಂದಿ ಆಗಿಬಿಡತ್ತೆ. ಸೊ ಹಾಗಾಗಿ ಇದನ್ನು ನೀವು ಮನೆಯಲ್ಲಿ ನೀವು ಬರ್ಕೊಳ್ಳಿ ನಿಮ್ಮ ಪುಸ್ತಕದಲ್ಲಿ. ಆ್ಯಸ್ it is ಇದನ್ನು ನೀವು ಇಲ್ಲೇ ಕಾಪಿ ಮಾಡಬೇಕು. ಓಕೆ, ಇಲ್ಲಿಗೆ ನಮ್ಮ ಅಭ್ಯಾಸ ಅಕ್ಷರಾಭ್ಯಾಸ ಒಂಬತ್ತು ಮುಗ್ ಮುಕ್ತಾಯವಾಗಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಅಕ್ಷರಾಭ್ಯಾಸ ಹತ್ತು, ಅದು ಕೊನೆಯ ಅಭ್ಯಾಸ, ಅಕ್ಷರಾಭ್ಯಾಸ ಹತ್ತು ಕೊನೆಯ ಅಭ್ಯಾಸ, ಅದನ್ನು ನೋಡೋಣ. ನೀವೇನಾದರೂ ಇನ್ನೂ ಅಕ್ಷರಾಭ್ಯಾಸ ಒಂದರಿಂದ ಎಂಟರವರೆಗೆ ನೋಡಿಲ್ಲ ಅಂದರೆ, ಅಥವಾ ಯಾವುದಾದ್ರೂ ಒಂದು ಅಭ್ಯಾಸ ನೀವು ಮಿಸ್ ಮಾಡ್ಕೊಂಡಿದ್ರೆ ವಿಡಿಯೋನ, ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ ಮತ್ತು ಇಲ್ಲಿ ಐ ಬಟನ್ನಲ್ಲಿ ನಾನು ಅದರ ಲಿಂಕನ್ನು ಕೂಡ ಹಾಕಿರ್ತೀನಿ, ಹೋಗ್ಬಿಟ್ಟು ಚೆಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾನು ಅಕ್ಷರಾಭ್ಯಾಸ ಹತ್ತರೊಂದಿಗೆ ಮತ್ತೆ ನಿಮಗೆ ಭೇಟಿಯಾಗ್ತೀನಿ. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.